ನಮಸ್ಕಾರ. ಇವತ್ತು ನಾವು ಭಾರತದ ಎಂಟು ಅದ್ಭುತ ರಸ್ತೆ ಪ್ರಯಾಣಗಳ ಬಗ್ಗೆ ಮಾತಾಡೋಣ. ಒಂದು ಲೇಖನದಲ್ಲಿ ಇದರ ಬಗ್ಗೆ ಓದಿದ್ವಿ ಅಲ್ವಾ?
ಹೌದು. ಈಶಾನ್ಯದಿಂದ ಶುರುವಾಗಿ ಪಶ್ಚಿಮದವರೆಗೂ ಭಾರತದ ವೈವಿಧ್ಯತೆಯನ್ನು ತೋರಿಸುವ ಕೆಲವು ಮಾರ್ಗಗಳು ಇವು.
ನಮ್ಮ ಉದ್ದೇಶ ಇಷ್ಟೇ, ಈ ಪ್ರಯಾಣಗಳ ಹೈಲೈಟ್ಸ್ ಏನು, ಅವುಗಳ ವಿಶೇಷತೆ ಏನು ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಅಂದ್ರೆ ಇಲ್ಲಿ ಬರೀ ಜಾಗಗಳಲ್ಲ, ಆ ಅನುಭವಗಳು. ಪರ್ವತ, ಕಣಿವೆ, ಸಂಸ್ಕೃತಿ, ಇತಿಹಾಸ, ಮರುಭೂಮಿ ಎಲ್ಲವೂ ಇದೆ.
ಸರಿ, ಹಾಗಾದ್ರೆ ಮೊದಲನೇದಾಗಿ ಗುವಾಹಟಿಯಿಂದ ತವಾಂಗ್, ಅಸ್ಸಾಂನಿಂದ ಅರುಣಾಚಲಕ್ಕೆ. ಹಸಿರು, ಜಲಪಾತಗಳು, ಆಮೇಲೆ ಹಿಮ.
ಹೌದು, ಅಲ್ಲಿ ಸೇಲಾ ಪಾಸ್ ಬರುತ್ತೆ. ಅದು ಸುಮಾರು 13,700 ಅಡಿ ಎತ್ತರ ಅನ್ಸುತ್ತೆ.
ಅಬ್ಬಾ, ಅಷ್ಟು ಎತ್ತರನ? ಅಲ್ಲಿನ ಹವಾಮಾನಕ್ಕೆ ಹೊಂದ್ಕೊಳ್ಳೋದೇ ಒಂದು ಚಾಲೆಂಜ್ ಇರ್ಬೇಕು.
ಖಂಡಿತ. ದಾರಿಯುದ್ದಕ್ಕೂ ಆ ಬೌದ್ಧ ಮೊನಾಸ್ಟ್ರಿಗಳು ಕಾಣಿಸ್ತವೆ. ತವಾಂಗ್ ಮೊನಾಸ್ಟ್ರಿ ಅಂತೂ ಬಹಳ ದೊಡ್ಡದು, ವರ್ಲ್ಡ್ ಸೆಕೆಂಡ್ ಲಾರ್ಜೆಸ್ಟ್ ಅಂತಾರೆ.
ಹೌದಾ? ಓ, ಅಂದ್ರೆ ಇದು ಬರೀ ಪ್ರಕೃತಿ ಸೌಂದರ್ಯ ಅಷ್ಟೇ ಅಲ್ಲ, ಒಂದು ಸಾಂಸ್ಕೃತಿಕ ಯಾತ್ರೆನೂ ಹೌದು.
ನಿಜ. ಆ ಮೊನಾಸ್ಟ್ರಿಗಳು, ಅಲ್ಲಿನ ಹಳ್ಳಿಗಳು, ಆ ಪ್ರದೇಶದ ಒಂದು ಸಂಸ್ಕೃತಿನೇ ಬೇರೆ.
ಸರಿ, ಮುಂದೆ ಮೇಘಾಲಯಕ್ಕೆ ಬರೋಣ. ಶಿಲ್ಲಾಂಗಿಂದ ಚಿರಾಪುಂಜಿ.
ಆಹ್, ಅದು ವೆರು 54 ಕಿಲೋಮೀಟರ್ ಅಷ್ಟೇ.
ಆದ್ರೆ ದಾರಿಯುದ್ದಕ್ಕೂ ಹಸಿರು ಬೆಟ್ಟಗಳು, ಮಂಜು, ಜಲಪಾತಗಳು, ಏನು ಕಮ್ಮಿ ಇಲ್ಲ ಅಲ್ವಾ?
ಹೌದು. ಮತ್ತೆ ಅಲ್ಲಿನ ಸ್ಪೆಷಾಲಿಟಿ ಅಂದ್ರೆ ಆ ಲಿವಿಂಗ್ ರೂಟ್ ಬ್ರಿಡ್ಜ್ಗಳು, ಜೀವಂತ ಬೇರು ಸೇತುವೆಗಳು.
ಹೌದು ಹೌದು, ಅದು ಹೇಗ್ ಮಾಡ್ತಾರೆ ಅಂತ ಯೋಚಿಸಿದ್ರೆ ಆಶ್ಚರ್ಯ ಆಗುತ್ತೆ.
ಆಕ್ಚುಲಿ ಅಲ್ಲಿನ ಖಾಸಿ ಜಂಟಿಯ ಜನರು ಮರದ ಬೇರುಗಳನ್ನೇ ಆ ನದಿ ದಾಟೋಕೆ ಸೇತುವೆ ತರ ಬೆಳೆಸ್ತಾರೆ. ಇದಕ್ಕೆ ದಶಕಗಳೇ ಹಿಡಿಯುತ್ತೆ.
ವಾವ್, ನಿಜಕ್ಕೂ ಅದ್ಭುತ. ಅದೇ ದಾರಿಯಲ್ಲಿ ಮಾವ್ಲಿನ್ನಾಂಗ್ ಗ್ರಾಮ ಕೂಡ ಇದೆಯಲ್ಲ, ಏಷ್ಯಾದಲ್ಲೇ ಅತಿ ಸ್ವಚ್ಛ ಗ್ರಾಮ ಅಂತ.
ಹೌದು, ಅದು ಅವರ ಒಂದು ಕಮ್ಯುನಿಟಿ ಎಫರ್ಟ್, ನೋಡ್ಲೇಬೇಕಾದ ಜಾಗ.
ಖಂಡಿತ. ಮುಂದೆ ಅಸ್ಸಾಂನಲ್ಲೇ ಕಾಜಿರಂಗದಿಂದ ಮಜುಲಿ ದ್ವೀಪಕ್ಕೆ.
ಆ, ಇದು ಕೂಡ ಒಂದು ವಿಶಿಷ್ಟವಾದ ಪ್ರಯಾಣ.
ಅಂದ್ರೆ ಖಡ್ಗಮೃಗಗಳನ್ನ ನೋಡಿ ಆಮೇಲೆ ಬ್ರಹ್ಮಪುತ್ರ ನದಿ ಮಧ್ಯೆ ಇರುವ ದ್ವೀಪಕ್ಕೆ ಹೋಗೋದು. ಅದು ಪ್ರಪಂಚದ ಅತಿದೊಡ್ಡ ನದಿ ದ್ವೀಪ ಅಲ್ವಾ?
ಹೌದು. ಕಾಜಿರಂಗ ಒಂದು ವನ್ಯಜೀವಿ ಅನುಭವ ಆದ್ರೆ ಮಜುಲಿ ಒಂದು ವಿಭಿನ್ನ ಸಾಂಸ್ಕೃತಿಕ ಜಗತ್ತು. ಅಲ್ಲಿನ ಸತ್ರಗಳು ಅಂತ ಇದೆಯಲ್ಲ, ಹಳೆಯ ಮಠಗಳು. ಅವು ಬರೀ ಮಠಗಳಲ್ಲ, ಅಸ್ಸಾಮಿ ಸಂಸ್ಕೃತಿ, ಕಲೆ, ಸಂಗೀತ ಎಲ್ಲವನ್ನೂ ಉಳಿಸ್ಕೊಂಡು ಬಂದಿರೋ ಕೇಂದ್ರಗಳು. ಆ ದೋಣಿ ಪ್ರಯಾಣ ಕೂಡ ತುಂಬಾ ಶಾಂತವಾಗಿರುತ್ತೆ.
ಚೆನ್ನಾಗಿದೆ. ಈಗ ಸ್ವಲ್ಪ ಪೂರ್ವ ಹಿಮಾಲಯಕ್ಕೆ ಬರೋಣ. ಡಾರ್ಜಿಲಿಂಗ್ನಿಂದ ಪೆಲ್ಲಿಂಗ್, ಸಿಕ್ಕಿಂನಲ್ಲಿ.
ಹಾ, ಟೀ ಎಸ್ಟೇಟ್ಗಳು ಮತ್ತೆ ಕಾಂಚನ್ಜುಂಗ ಪರ್ವತದ ವ್ಯೂ.
ಅದೇ ಹೈಲೈಟ್ ಅಲ್ವಾ? ತುಂಬಾ ಪ್ರಶಾಂತವಾದ ಅನುಭವ ಅನ್ಸುತ್ತೆ.
ಖಂಡಿತ.
ಡಾರ್ಜಿಲಿಂಗ್ ಸ್ವಲ್ಪ ಸ್ವಲ್ಪ ಗಜಿಬಿಜಿ ಇರಬಹುದು, ಆದರೆ ಪೆಲ್ಲಿಂಗ್ ತುಂಬಾನೇ ಸೈಲೆಂಟ್. ಅಲ್ಲಿನ ಮೊನಾಸ್ಟ್ರಿಗಳು, ಜಲಪಾತಗಳು, ಆ ನಿಧಾನವಾದ ಪಹಾಡಿ ಜೀವನ.
ಆ ಪೆಮೆಯಾಂಗ್ತೆ ಮೊನಾಸ್ಟ್ರಿ ಬಗ್ಗೆ ಕೇಳಿದಿನಿ.
ಹೌದು, ಅದು ಬಹಳ ಮುಖ್ಯವಾದದ್ದು. ಅಲ್ಲಿನ ಪ್ರಕೃತಿ ಸೌಂದರ್ಯ ನಿಜಕ್ಕೂ ಮನಸ್ಸಿಗೆ ಮುದ ನೀಡುತ್ತೆ.
ಸಿಕ್ಕಿಂನಲ್ಲೇ ಇನ್ನೊಂದು ರೋಡ್ ಟ್ರಿಪ್, ಗ್ಯಾಂಗ್ಟಾಕ್ನಿಂದ ಸೋಮ್ಗೋ ಸರೋವರ ಅಥವಾ ಚಾಂಗು ಲೇಕ್ ಅಂತಾರಲ್ಲ ಅದು.
ಹಾ, ಚಾಂಗು ಲೇಕ್. ಇದು ಹಿಮ ಇಷ್ಟಪಡೋರ್ಗೆ ಹೇಳಿ ಮಾಡಿಸಿದ ಜಾಗ. ಕೇವಲ 40 ಕಿಲೋಮೀಟರ್ ದೂರ ಇರಬಹುದು ಗ್ಯಾಂಗ್ಟಾಕ್ನಿಂದ.
ಅದರ ದಾರಿ ಮಾತ್ರ ತುಂಬಾ ತುಂಬಾನೇ ತಿರುವುಗಳು, ಕಡಿದಾದ ದಾರಿ ಅಂತ ಕೇಳಿದಿನಿ.
ಹೌದು, ಎತ್ತರ ಪ್ರದೇಶ ಬೇರೆ. ಚಳಿಗಾಲದಲ್ಲಂತೂ ಆ ಲೇಕ್ ಪೂರ್ತಿ ಗಟ್ಟಿಯಾಗಿರುತ್ತೆ. ನೋಡೋಕೆ ಒಂಥರ ಮಾಂತ್ರಿಕ ಲೋಕದ ಥರ ಇರುತ್ತೆ.
ವಾವ್! ಆದ್ರೆ ಬಹುಶಃ ಅಲ್ಲಿಗೆ ಹೋಗೋಕೆ ಪರ್ಮಿಷನ್ ಎಲ್ಲ ಬೇಕಾಗುತ್ತಲ್ವಾ?
ಖಂಡಿತ, ಸೇನೆಯ ಅನುಮತಿ ಬೇಕು. ಹವಾಮಾನ ನೋಡ್ಕೊಂಡು ಹೋಗೋದು ಒಳ್ಳೇದು. ಅಲ್ಲಿ ಯಾಕ್ ಸವಾರಿ ಕೂಡ ಫೇಮಸ್.
ಓಕೆ, ಈಗ ಸ್ವಲ್ಪ ಕೆಳಗೆ ಬರೋಣ, ಮಧ್ಯ ಭಾರತಕ್ಕೆ. ವಾರಣಾಸಿಯಿಂದ ಖಜುರಾಹೋ.
ಹಾ, ಇದು ಒಂದು ರೀತಿ ಆಧ್ಯಾತ್ಮಿಕತೆ, ಇತಿಹಾಸ ಮತ್ತೆ ಕಲೆ ಎಲ್ಲವನ್ನೂ ಬೆಸೆಯೋ ಮಾರ್ಗ.
ಹೌದು, ವಾರಣಾಸಿಯ ಗಂಗಾಘಾಟ್ಗಳಿಂದ ಖಜುರಾಹೋದ ಆ ಶಿಲ್ಪಕಲೆಗೆ, ಚಂದೇಳರ ಕಾಲದ್ದು.
ನಿಜ. ಎರಡೂ ತುಂಬಾನೇ ವಿಭಿನ್ನವಾದ ಜಾಗಗಳು. ಆದರೆ ಭಾರತದ ಎರಡು ಪ್ರಮುಖ ಮುಖಗಳನ್ನು ತೋರಿಸುತ್ತೆ. ದಾರಿಯಲ್ಲಿ ಬುಂದೇಲ್ಖಂಡ್ ಪ್ರದೇಶದ ಹಳ್ಳಿಗಳ ಸೊಬಗು ಕೂಡ ಇವೆ.
ಅಲ್ಲಿನ ಲೋಕಲ್ ಫುಡ್ ಕೂಡ ಟ್ರೈ ಮಾಡ್ಬೋದು.
ಖಂಡಿತ.
ಈಗ ಪಶ್ಚಿಮಕ್ಕೆ ಹೋಗೋಣ, ರಾಜಸ್ಥಾನದಲ್ಲಿ ಉದಯ್ಪುರದಿಂದ ಮೌಂಟ್ ಅಬು.
ಆ ಲೇಕ್ ಸಿಟಿಯಿಂದ ರಾಜಸ್ಥಾನದ ಏಕೈಕ ಗಿರಿಧಾಮಕ್ಕೆ.
ಎಲ್ರಿಗೂ ಮರುಭೂಮಿನೇ ನೆನ್ಪಾಗುತ್ತೆ, ಆದ್ರೆ ಈ ದಾರಿ ಬೇರೆ ತರ ಅಲ್ವಾ?
ಹೌದು, ಇದು ಅರಾವಳಿ ಬೆಟ್ಟಗಳ ಮೂಲಕ ಹೋಗುತ್ತೆ. ಹಸಿರು ಕಾಡು, ಆಮೇಲೆ ಮೌಂಟ್ ಅಬುವಿನ ತಂಪಾದ ವಾತಾವರಣ.
ದಿಲ್ವಾರ ಟೆಂಪಲ್ಸ್ ಅಲ್ಲಿ ತುಂಬಾ ಫೇಮಸ್ ಅಲ್ವಾ, ಮಾರ್ಬಲ್ ಕೆತ್ತನೆಗೆ?
ಅತ್ಯದ್ಭುತವಾದ ಕೆತ್ತನೆ ಅದು, ನೋಡ್ಲೇಬೇಕು. ಈ ಪ್ರಯಾಣ ರಾಜಸ್ಥಾನದ ಇನ್ನೊಂದು ಮುಖವನ್ನು ತೋರಿಸುತ್ತೆ.
ಹೌದು. ಇನ್ನು ಕೊನೆಯದಾಗಿ ಗುಜರಾತ್ನಲ್ಲಿ ಅಹಮದಾಬಾದ್ನಿಂದ ರ್ಯಾನ್ ಆಫ್ ಕಚ್ಗೆ.
ಆಹಾ, ಬಿಳಿ ಮರುಭೂಮಿ.
ಇದು ಕೇಳೋಕೇನೆ ಒಂಥರ ವಿಚಿತ್ರ ಅನ್ಸತ್ತೆ, ಉಪ್ಪಿನ ಮರುಭೂಮಿ.
ಹೌದು, ಇದು ಆಕ್ಚುಲಿ ಒಂದು ದೊಡ್ಡ ಉಪ್ಪಿನ ಜೌಗು ಪ್ರದೇಶ. ಮಳೆಗಾಲದಲ್ಲಿ ನೀರು ತುಂಬಿರುತ್ತೆ. ಚಳಿಗಾಲದಲ್ಲಿ ನೀರು ಆರಿ ಹೋಗಿ ಆ ನೆಲ ಪೂರ್ತಿ ಬಿಳಿ ಉಪ್ಪಿನ ಥರ ಕಾಣಿಸುತ್ತೆ.
ರ್ಯಾನುತ್ಸವ ಅಂತ ಮಾಡ್ತಾರಲ್ಲ ಅಲ್ಲಿ?
ಹೌದು, ಆ ಸಮಯದಲ್ಲಿ ಹೋದ್ರೆ ಅಲ್ಲಿನ ಸಂಸ್ಕೃತಿ, ಸಂಗೀತ, ನೃತ್ಯ, ಕರಕುಶಲ ವಸ್ತುಗಳು ಎಲ್ಲವನ್ನೂ ನೋಡ್ಬೋದು. ಫುಲ್ ಕಲರ್ಫುಲ್ ಆಗಿರುತ್ತೆ.
ಆದ್ರೆ ಉತ್ಸವ ಇಲ್ದ ಟೈಮ್ನಲ್ಲೂ ಹೋಗ್ಬೋದಲ್ವಾ?
ಖಂಡಿತ. ಆ ಬಿಳಿ ಮರುಭೂಮಿಯ ಒಂದು ಒಂದು ಪ್ರಶಾಂತತೆ ಇದೆಯಲ್ಲ, ಅದು ಬೇರೆನೇ ಅನುಭವ. ಅಲ್ಲಿನ ಬನ್ನಿ ಪ್ರದೇಶದ ಹಳ್ಳಿಗಳು, ಅವರ ಕಸೂತಿ ಕೆಲಸ ಎಲ್ಲವೂ ವಿಶೇಷವಾದದ್ದು.
ಹಾಗಾದ್ರೆ ಈ ಎಂಟು ಮಾರ್ಗಗಳನ್ನ ನೋಡಿದರೆ ಭಾರತ ಎಷ್ಟು ವೈವಿಧ್ಯಮಯವಾಗಿದೆ ಅಂತ ಗೊತ್ತಾಗತ್ತೆ. ಒಂದೊಂದು ಕಡೆ ಒಂದೊಂದ್ ಥರದ ಅನುಭವ.
ನಿಜ.
ಇಲ್ಲಿ ಮುಖ್ಯವಾದ ವಿಷಯ ಅಂದ್ರೆ ಬರೀ ಡೆಸ್ಟಿನೇಷನ್ ತಲುಪೋದಲ್ಲ, ಆ ಪ್ರಯಾಣ ಇದೆಯಲ್ಲ, ದಾರಿಯುದ್ದಕ್ಕೂ ಸಿಗುವ ಸಣ್ಣ ಸಣ್ಣ ವಿಷಯಗಳು, ಅನಿರೀಕ್ಷಿತ ನೋಟಗಳು, ಸ್ಥಳೀಯರ ಜೊತೆ ಮಾತುಕತೆ, ಅದೇ ರಸ್ತೆ ಪ್ರಯಾಣದ ನಿಜವಾದ ಮಜಾ.
ಹೌದು, ಅಲ್ಲಿನ ಜೀವನ, ಆಹಾರ, ಪ್ರಕೃತಿ ಎಲ್ಲವನ್ನೂ ಹತ್ತಿರದಿಂದ ನೋಡಕ್ಕೆ, ಅನುಭವಿಸಕ್ಕೆ ಒಂದು ಅವಕಾಶ ಸಿಗುತ್ತೆ.
ಖಂಡಿತವಾಗಿಯೂ.
ಸರಿ, ಭಾರತದ ಈ ಕೆಲವು ಅದ್ಭುತ ರಸ್ತೆ ಮಾರ್ಗಗಳ ಬಗ್ಗೆ ನಾವಿಂದು ಚರ್ಚೆ ಮಾಡಿದೀವಿ. ಈ ಒಂದು ಪರಿಚಯಾತ್ಮಕ ನೋಟವನ್ನು ಇಲ್ಲಿಗೆ ಮುಗಿಸೋಣ ಅನ್ಸುತ್ತೆ.
ಹಾ, ಕೊನೆಯದಾಗಿ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯ ಹೇಳ್ಬೋದಾ?
ಖಂಡಿತ ಹೇಳಿ.
ರಸ್ತೆಗಳು ಸರಳ ಜೀವನದ ಸೊಬಗು ಕಾಣಬಹುದೇನೋ, ಏನಂತೀರಾ?
ಹೌದು, ನಿಜ. ಬಹುಶಃ ನಮ್ಮ ಮುಂದಿನ
ಅಡ್ವೆಂಚರ್ ನಮ್ಮ ಮನೆಯಿಂದಲೇ ಶುರುವಾಗಬಹುದು.
ಹೌದು.